ಏನು ನಮ್ಮಮ್ಮ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಎಲ್ಲೋದ್ರೋ ಏನು ಕತೆನಾ? ನಮ್ಮ ದೊಡ್ಡಪ್ಪ ಬಂದಿದ್ರು, ಏನು ವಿಚಾರ ಹೇಳೋಣ ಅಂದರೆ ಯಾಕೆ ಇಷ್ಟು ಲೇಟ್ ಮಾಡಿದ್ರು? ಅಮ್ಮಂಗೆ ಏನಾರು ತೊಂದರೆ ಆಯ್ತಾ ಏನು? ಏನೊಂದು ಗೊತ್ತಾಗ್ತಿಲ್ವಲ್ಲ. ನಾನೇ ಹೋಗಾದ್ರೂ ನೋಡ್ಕೊ ಬರ್ತೀನಿ ಇವಾಗ. ಓ, ಅಮ್ಮನೇ ಬರ್ತಾ ಇದ್ದಾರೆ, ಈಗ ಸಮಾಧಾನ ಆಯ್ತಪ್ಪ ನನಗೆ ನಮ್ಮಮ್ಮನ ನೋಡಿ. ಏನು ಕೋಮಲ, ಯಾಕೆ ಆಚೆನೇ ನಿಂತ್ಕೊಂಡಿದ್ಯಾ? ಏನಾಯ್ತು? ಯಾಕೆ ಇಷ್ಟು ಗಾಬರಿ ಆಗಿದೆಯಲ್ಲ? ಏನಿಲ್ಲ ಕಣಮ್ಮ, ನೀ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ಅಂತ ಇಷ್ಟೋ ತನಕ ಮಾಡ್ದಲ್ಲ, ಅದಕ್ಕೆ ನನಗೆ ಸ್ವಲ್ಪ ಗಾಬರಿ ಆಯಿತು. ನಾನೇ ಬರಲ್ಲ ಅಂತ ಅಂದ್ಕೊಂಡಿದ್ದೆ, ಇವಾಗ ನಿಮ್ಮನ್ನ ಹುಡ್ಕೊಂಡು. ನಾನೆಲ್ಲ ಹೋಗ್ತೀನಿ, ಕೆಲಸ ಇತ್ತು, ಸ್ವಲ್ಪ ಜಾಸ್ತಿ ಕೆಲಸ ಇತ್ತು, ಮುಗಿಸ್ಕೊಂಡು ಬರಲ್ಲ ಇಷ್ಟರಲ್ಲಿ ಇಷ್ಟೊತ್ತಾಯಿತು. ಅದಕ್ಕೆ ಎಲ್ಲಾರ ಗಾಬರಿ ಆಗ್ತಾರ ಹೇಳು? ನೀನೇನೋ ಹೇಳ್ತೀಯ ಕಣಮ್ಮ ಹಂಗಂತ, ಆದರೆ ನಾನು ನೀನು ಸ್ವಲ್ಪ ತಡವಾಗಿ ಬಂದರೆ ನಂಗೆ ತುಂಬಾ ಭಯ ಆಗುತ್ತೆ. ಅಯ್ಯೋ ಹುಚ್ಚುಡುಗಿ, ಇದಕ್ಕೆ ಇಷ್ಟೊಂದು ಗಾಬರಿ ಆಗ್ತಾರಾ? ನಾಳೆ ನೀನು ಮದುವೆ ಮಾಡ್ಕೊಂಡು ಹೋದ್ರೆ ನಾನು ಒಬ್ಬಳೇ ತಾನೇ ಇರಬೇಕು, ಅವಾಗ ಏನು ಮಾಡ್ತೀಯ ಹೇಳು? ನಾನೆಲ್ಲಿ ಮದುವೆ ಆಗಿ ಹೋಗ್ತೀನಿ ಅಂತ ಅಂದರೆ ನಾನು ನಿನ್ನ ಜೊತೆನೇ ಇರ್ತೀನಿ. ಹೌದೌದು, ನಿನ್ನ ಮದುವೆ ಮಾಡ್ಕೊಂಡು ಎಲ್ಲ ಇರ್ಸ್ಕೊತೀನಿ ಅನ್ಕೊಂಡಿದ್ಯಾ? ಮೊದಲು ಮದುವೆ ಮಾಡಿ ನಿನ್ನ ಕಳಿಸ್ತಾ ಇರೋದನ್ನೇ. ಅಮ್ಮ, ಅದು ಏನು ಗೊತ್ತಾ ಅಮ್ಮ, ಅಮ್ಮಂಗೆ ದೊಡ್ಡಪ್ಪ ಬಂದಿರೋ ವಿಚಾರ ಹೇಳಲಾ? ಏನು ಮಾಡಲಿ? ಅಪ್ಪಂಗಂತ ದೊಡ್ಡಪ್ಪನ ಕಂಡ್ರೇನೆ ಆಗೋದಿಲ್ಲ. ಏನಕ್ಕೆ ಅಂತ ನಾನು ಇಷ್ಟು ವರ್ಷ ಕೇಳಿದ್ರು ನಮ್ಮಮ್ಮ ಹೇಳೋದೇ ಇಲ್ಲ. ಅವಾಗ ಹೇಳ್ತೀನಿ ಇವಾಗ ಹೇಳ್ತೀನಿ ಅಂತಾರೆ. ಏನು ಮಾಡಲಿ ಇವಾಗ ನಾನು? ಏನು ಕೋಮಲ, ಏನು ಯೋಚನೆ ಮಾಡ್ತಾ ಇದೀಯಾ? ಏನದು ಹೇಳು. ಯಾಕೆ ಇಷ್ಟುದ್ದ ರಾಗ ಹೇಳ್ತಿದ್ಯಲ್ಲ, ಏನಾಯ್ತಂತದು? ಅಮ್ಮ, ಇವತ್ತು ಯಾ ಇದು ದೊಡ್ಡಪ್ಪ ಬಂದಿದ್ರು ಕಣಮ್ಮ ಮನೆಗೆ. ಏನೋ ಆ ಮನೆಯಾಳ ನಮ್ಮ ಮನೆಗೆ ಬಂದಿದ್ದ, ಅವನೇನಕ್ಕೆ ಬಂದಿದ್ದ? ಏನು ಹಾಳು ಮಾಡಕ್ಕೆ ಬಂದಿದ್ದ? ಇಷ್ಟು ದಿನ ಹಾಳು ಮಾಡಿರೋದು ಸಾಕಾಗಿಲ್ವಾ ಅವನು? ಇನ್ನ ನೆಮ್ಮದಿಯಾಗಿ ಇಡಕ್ಕೆ ಬಿಡಲ್ಲ ನಮ್ಮನ್ನ ಅವನು. ಏನಕ್ಕೆ ಬಂದಿದ್ದ ನಮ್ಮ ಮನೆಗೆ ಅವನು ನಾವು ಇಲ್ಲದೇ ಇದ್ದಾಗ? ಇಷ್ಟು ವರ್ಷ ನಮ್ಮ ಮನೆ ಕಡೆ ತಿರುಗಿ ನೋಡ್ದಿರೋನು ಇವಾಗ ಏನಕ್ಕೆ ಬಂದವನೆ? ಏನೋ ಇರಬೇಕು ಕೆಲಸ, ಅದಕ್ಕೆ ಬಂದವನೆ. ನಮ್ಮನ್ನ ಹಾಳು ಮಾಡೋಕ್ಕೆ ಬಂದಿರ್ತಾನ ಅವನು, ಉದ್ಧಾರ ಮಾಡೋಕ್ಕಂತೂ ಬಂದಿರಲ್ಲ ಅವನು ನಮ್ಮನ್ನ. ಏನೋ ಅದು ಇದು ಅಂತ ತಲೆ ತಿಂದಿರ್ತಾನೆ, ಆ ವಿಚಾರಕ್ಕೆ ನೀನು ಹ್ಞೂ ಹ್ಞೂ ಅಂತ ಅಂದಿರ್ತೀಯ. ನಿನ್ ಬುದ್ಧಿ ನನಗೆ ಗೊತ್ತಿಲ್ವಾ ಏನು ನೀನು ಅಂತ? ಅವನೇನಾರ ದೊಡ್ಡ ಪ್ರೀತಿಯಿಂದ ಒಂದು ಸ್ವಲ್ಪ ಮಾತಾಡ್ಸ್ಬಿಟ್ರೆ ಸಾಕು, ನೀನು ಅಷ್ಟಕ್ಕೇನೆ ಕರ್ಗೋಗಿರ್ತೀಯ ನಮ್ಮ ದೊಡ್ಡಪ್ಪ ಅಂತ. ನಿನ್ಗಂತೂ ಎಷ್ಟು ಬುದ್ಧಿ ಹೇಳಿದ್ರು ಅಷ್ಟೇ, ನಿನಗೆ ಅರ್ಥನೇ ಆಗೋದಿಲ್ಲ. ನಿನಗೆ ಅವರಿಂದ ದೂರ ಇರೋ ಅಂದ್ರೂ ಮತ್ತೆ ಮತ್ತೆ ಅವ್ರ ಹತ್ರನೇ ಹೋಗ್ತೀಯ ನೀನು. ಅಮ್ಮ, ನಾನಾಗ ನಾನೇನು ಅವ್ರ ಮನೆಗೆ ಹೋಗಿದ್ನೇನಮ್ಮ? ಹಾ, ಬಿಟ್ರೆ ಹೋಗ್ತೀಯ, ನಾನು ಬಿಟ್ಟಿಲ್ಲ ಅಷ್ಟೇನೆ. ಇಲ್ಲಾಂದ್ರೆ ಬೇಕಾದ್ರೆ ಹೋಗಿ ಅಲ್ಲೇ ಇದ್ಬಿಡ್ತೀಯ ಅವ್ರ ಮನೆ ಕೆಲ್ಸದವ್ರ ಥರ. ಯಾವಾಗಲೂ ದೊಡ್ಡಪ್ಪ ದೊಡ್ಡಪ್ಪ ಅಂತ ಇಲ್ಲಿದ್ದಾಗಲೇ ಅಂತೀಯ, ಅವ್ನು ಏನು ಮಾಡೋನೆ ಅಂತ ಅವನ್ನ ದೊಡ್ಡಪ್ಪ ದೊಡ್ಡಪ್ಪ ಅಂತ ಯಾವಾಗ ನೋಡು ನೀನು ಅವನ್ನ. ಅಮ್ಮ, ಏನು ಅಂತ ವಿಷಯ ಹೇಳಕ್ಕೆ ಬಿಡಲ್ವಲ್ಲಮ್ಮ, ಸುಮ್ಮನೆ ಬೈತಾ ಇದೆಯಾ ನನಗೆ ನೀನು?
ಏನು ವಿಷಯ ಇರ್ತದೆ, ಏನು ಹೇಳೋ ಅಂಥದ್ದು? ಅವನೇನು ಬಂದು ಹೇಳ್ದ ನಿನಗೆ? ನೀನೇನು ಕೇಳಿದೆ ಅವನ ಮಾತನ್ನ ನೀನು? ಅವನು ಈಗೆಲ್ಲ ನಮ್ಮ ಜೀವನ ಹಾಳು ಮಾಡಿದ್ರೆ ಸಾಕಾಗಿಲ್ಲ, ಇನ್ನೂ ಹಾಳು ಮಾಡಬೇಕು ಅಂತ ಕಾಯ್ತಾ ಇದ್ದಾನೆ ಅನಿಸ್ತದ ಅವನು. ನಾನೇನಾದ್ರೂ ಇರಬೇಕಾಗಿತ್ತು ಅವನಿಗೆ. ನಮ್ಮ ಆಸ್ತಿ ನಮಗೆ ಕೊಡು ಅಂದರೆ ಅದನ್ನು ಕೊಡೋದಿಲ್ಲ, ಏನು ಕೊಡ ಮಾಡಲ್ಲ. ತಿರ್ಗ ತಿರ್ಗಾ ಊರು ಸುತ್ತ ಹೇಳ್ಕೊಂಡ್ ಬರ್ತಾನೆ, ನಾನೇ ಅವ್ರಿಗೆ ಸಹಾಯ ಮಾಡೋದು, ನಾನೇ ಹಂಗೆ ಮಾಡೋದು, ನಾನೇ ಹಿಂಗೆ ಮಾಡೋದು ಅಂತಾನೆ. ಹತ್ತು ರೂಪಾಯಿದು ಏನು ಸಹಾಯ ಮಾಡೋನೆ ಅವ್ನು ನಮ್ಗೆ ಇದುವರೆಗೂ? ದಿನ ಅಲ್ಲಿ ಇಲ್ಲಿ ಆಚೆ ಮಾತಾಡ್ತಾ ಇದ್ದೆ, ಇವತ್ತು ಮನೆಗೆ ಬರೋಷ್ಟು ಧೈರ್ಯ ಆಯ್ತಾ ಅವನಿಗೆ? ಮಾನ ಮರ್ಯಾದೆ ಇಲ್ವಾ ಅವನಿಗೆ? ಮನೆಗೆ ಬಂದವನಲ್ಲ ಅವನು. ಅಮ್ಮ, ದೊಡ್ಡಪ್ಪಂಗೆ ಆ ಥರ ಎಲ್ಲ ಮಾತಾಡ್ಬೇಡ ಬಿಡಮ್ಮ, ಅವ್ರು ಏನು ಮಾಡಿಲ್ಲ, ಯಾಕಮ್ಮ ಹಿಂಗೆ ಆಡ್ತೀಯ ನೀನು? ಹೌದೌದು ಬಿಡು, ಅವನೇನು ಮಾಡಿಲ್ಲ. ಹುಟ್ಟಾಗ್ಲಿಂದ ನಿನ್ನ ನೋಡ್ಕೊಂಡಿರೋ ನನಗಿಂತ ಅವನು ಯಾವಾಗಲೂ ಬಂದು ಮಾತಾಡ್ತಾನಲ್ಲ, ಅವನೇ ಹೆಚ್ಚು ನಿನಗೆ. ನಾನು ಏನೋ ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನಿದ್ರೆ ಜಾಸ್ತಿ ಆಯಿತು ನಿಂದು. ಯಾವ ಸೀಮೆ ದೊಡ್ಡಪ್ಪನೇ ಅವನು? ಏನೇ ಮಾಡೋನೆ ನಿನಗೆ ಎಷ್ಟು ದಿನದಲ್ಲಿ? ನಾವು ಈ ರೀತಿ ಕಷ್ಟಪಡೋಕ್ಕೆಲ್ಲ ಅವನೇ ಕಾರಣ. ನನಗೆ ಗೊತ್ತು ಎಷ್ಟು ಕಷ್ಟಪಟ್ಟು ನಿನ್ನ ಸಾಕಿದ್ದೀನಿ ಏನು ಅಂತ. ಅಮ್ಮ, ದೊಡ್ಡಪ್ಪನ ಬಗ್ಗೆ ನೀನು ತಪ್ಪು ತಿಳ್ಕೊಂಡಿದ್ಯಾ ಕಣಮ್ಮ, ದೊಡ್ಡಪ್ಪ ಹಂಗೆಲ್ಲ ಇಲ್ಲ. ಹೌದೌದು ಬಿಡು, ನನಗಿಂತ ಚೆನ್ನಾಗಿ ಗೊತ್ತು ನಿನಗೆ ಅವನ ಬಗ್ಗೆ ಅಲ್ವಾ? ದೊಡ್ಡಪ್ಪ ಹೇಳ್ತಾ ಇದ್ರು, ತ್ರಿವೇಣಿ ಬೇರೆ ಅಲ್ಲ, ನೀನು ಬೇರೆ ಅಲ್ಲ, ಇಬ್ಬರು ನನಗೆ ಒಬ್ರೇನೆ, ನನ್ನ ಮಕ್ಕಳನ್ನೇ ಇಬ್ರು ಅಂತ. ನೀನು ನೋಡ್ರೆ ಹಿಂಗೆಲ್ಲ ಬೈತಿಯಲ್ಲಮ್ಮ ದೊಡ್ಡಪ್ಪನಿಗೆ. ಹೌದು, ಅವ್ನ ಬಣ್ಣದ ಮಾತಿಗೆ ನೀನಂತೂ ಮರಳೆ ಆಯ್ತಿ ಬಿಡು, ಹಂಗೆ ಮಾತಾಡ್ತಾನೆ ಅವನು. ಅವನಂತ ಮನೆ ಆಳ ಅಂತ ನನಗೆ ಗೊತ್ತು. ಹೋಗ್ಲಿ ಬಿಡು, ಏನಕ್ಕೆ ಬಂದಿದ್ದ ಅವನು? ಯಾಕೆ ಬಂದಿದ್ದ ಮನೆಗೆ? ಏನಂತ ಕೆಲಸ ಅವನಿಗಿಲ್ಲಿ? ಏನಿಲ್ಲ ಕಣಮ್ಮ, ನನಗೆ ಒಂದು ಹುಡುಗನ್ ನೋಡಿದ್ದೀನಿ, ಅವನ್ನೇ ಮದುವೆ ಮಾಡ್ಕೊ ಅಂತ ಹೇಳಕ್ ಬಂದಿರೋ ದೊಡ್ಡಪ್ಪ. ಯಾಕೆ, ಯಾವ ಹಳ್ಳಕ್ಕೆ ಬೀಳಿಸ್ಬೇಕು ಅಂದ್ಕೊಂಡವನಂತೆ? ನಿನ್ನ ಜೀವನನೂ ಹಾಳು ಮಾಡಕ್ಕೆ ಬಂದ್ಬಿಟ್ಟ ಅವನು. ಆ ಥರ ಎಲ್ಲ ಅನ್ಬೇಡ ಕಣಮ್ಮ, ಏನು ಅಂತ ತಿಳ್ಕೊ ಪೂರ್ತಿ, ಆಮೇಲೆ ಮಾತಾಡು. ಏನು ತಿಳ್ಕೊಳ್ಳೋದು? ಅವ್ನು ಯಾವ ಹುಡುಗನ್ನು ತೋರ್ಸೋದು ಬೇಡ, ನಾನು ಅವ್ನು ತೋರಿಸಿದ ಹುಡುಗನಿಗೆ ಮದುವೆನೂ ಮಾಡಲ್ಲ ನಿನ್ನ. ನಾನು ನಿಮ್ಮಮ್ಮ ಇನ್ನೂ ಜೀವಂತವಾಗಿದ್ದೀನಿ, ನನಗೆ ಗೊತ್ತು ನನ್ನ ಮಗಳು ಮದುವೆ ಹೇಗೆ ಮಾಡಬೇಕು ಅಂತ. ಅವ್ನು ಮಾಡೋದು ಬೇಡ, ಅವ್ನ ಸಂಬಂಧ ನಂಗೆ ತೋರ್ಸೋದು ಬೇಡ, ನಾನು ಮಾಡೋದು ಇಲ್ಲ. ನೀನೇನಾದರೂ ದೊಡ್ಡಪ್ಪ ಹಂಗಂದ, ದೊಡ್ಡಪ್ಪ ಹಿಂಗಂದ, ಅವ್ನು ಹೇಳಿದ ಹತ್ರನೇ ಮದುವೆ ಆಯ್ತೀನಿ ಅಂದರೆ ನನ್ನ ಮಗಳೇ ಇಲ್ಲ ಅನ್ಕೋತೀನಿ ನಾನು. ಏನು ವಿಷಯ ಅಂತ ಕೇಳಿಲ್ಲ, ಸುಮ್ಮನೆ ಮಾತಾಡ್ತೀಯ ಕಣಮ್ಮ, ಯಾಕಮ್ಮ ಇಷ್ಟು ಕೋಪ ಮಾಡ್ಕೋತೀನಿ ನೀನು? ನನಗೆ ಗೊತ್ತು ನಾನೇನು ಕಷ್ಟ ಅನುಭವಿಸಿದ್ದೀನಿ ಅವನಿಂದ ಅಂತ, ಯಾಕೆ ಕೋಪ ಮಾಡ್ಕೋತೀನಿ ಅಂತ. ಈಗ ಬಂದ್ಬಿಟ್ಲೆ ಹೇಳಕ್ಕೆ ನೀನು ನಮ್ಮ ದೊಡ್ಡಪ್ಪ ಒಳ್ಳೆಯವನು ಅಂತ. ಅಂಥವ್ನಾಗಿದ್ರೆ ನಮ್ಮ ಆಸ್ತಿನ ನಮಗೆ ಕೊಡ್ತಿದ್ದ ಅವನು, ನಾವೆಷ್ಟು ಚೆನ್ನಾಗಿರ್ಬೋದಾಗಿತ್ತು. ಅದನ್ನೆಲ್ಲ ಇಷ್ಟು ವರ್ಷ ಇಟ್ಕೊಂಡು ಅವನೇ ಅನುಭವಿಸ್ತಾವನೆ. ಅದರಿಂದ ನಮಗೇನು ಕೊಡಬಾರ್ದು, ನಮ್ಮ ನಿಂಗೆ ಹರಿಸ್ಬೇಕು ಅನ್ನೋದೇ ಅವನ ಉದ್ದೇಶ. ಈಗಲೂ ಅಷ್ಟೇ, ಯಾವುದೋ ಬೇಡದಿರೋ ಹುಡುಗಂಗೆ ನೀನು ಕೊಟ್ಟು ಮದುವೆ ಮಾಡ್ಬಿಡೋಣ ಅಂತ ಅನ್ಕೊಂಡು ಬಂದಿರ್ತಾನೆ. ಅವನ ಮಾತು ನಂಬ್ಕೊಂಡು ನೀನು ಕುಣಿತಾ ಇದೀಯ ನಮ್ಮ ದೊಡ್ಡಪ್ಪ ಒಳ್ಳೆಯವನು ಅಂತ. ಅಮ್ಮ, ನಾನೇನು ದೊಡ್ಡಪ್ಪ ನೋಡಿರೋ ಹುಡುಗನ್ನೇ ಮದುವೆ ಆಯ್ತೀನಿ ಅಂತ ಏನು ಹೇಳಿಲ್ಲ ಕಣಮ್ಮ. ದೊಡ್ಡಪ್ಪನು ನಿಮ್ಮ ಹತ್ರನೇ ಮಾತಾಡ್ತೀನಿ ಅಂತ ಹೇಳಿರೋದು. ನನಗೆ ಅವ್ರು ನಮ್ಮ ಮನೆಗೆ ಬಂದ್ರಲ್ಲ, ಎಷ್ಟು ವರ್ಷ ಆದರೂ ಬಂದಿರ್ಲಿಲ್ವಲ್ಲ ಅನ್ನೋದೊಂದೇ ಖುಷಿ ಅಷ್ಟೇ. ಅದರಲ್ಲೇ ತಿಳ್ಕೊ ಅವನೆಂಥ ಮನೆಯಾಳ ಅಂತ. ಅವ್ನ ಕೆಲಸ ಆಗಬೇಕು ಅನ್ನೋದಕ್ಕೋಸ್ಕರ ಅವನು ನಮ್ಮ ಮನೆ ಬಾಗ್ಲಿಗೆ ಬಂದವನೇ. ಇಲ್ಲಾಂದ್ರೆ ಇಷ್ಟು ವರ್ಷದಲ್ಲಿ ಯಾವಾಗಾರು ಬಂದಿದ್ನ ಅವನು ನಮ್ಮ ಮನೆ ಬಾಗ್ಲಿಗೆ? ಏನೋ ಕೆಟ್ಟ ಉದ್ದೇಶ ಇಟ್ಕೊಂಡೆ ಮನೆಗೆ ಬಂದಿರ್ತಾನೆ, ಇಲ್ಲ ಅಂದರೆ ಹಂಗೆಲ್ಲ ಸುಮ್ಮನೆ ಬರೋ ಅಂತನಲ್ಲ ನಿಮ್ಮ ದೊಡ್ಡಪ್ಪ. ಇಷ್ಟು ವರ್ಷದಲ್ಲಿ ನಿನ್ಗೊಂದು ಬಟ್ಟೆನಾರ ಕೊಡ್ಸವನ? ನಿನ್ನ ಯಾವತ್ತು ಚೆನ್ನಾಗಿ ನೋಡ್ಕೊಳ್ಳೋನೆ, ಏನು ಮಾಡೋನೆ ಹೇಳು?
ಊರ್ ಸುತ್ತ ಹೇಳ್ಕೊಂಡು ಮಾತ್ರ ಬರ್ತಾನೆ, ನಾನು ಅವ್ರಿಗೆ ಸಹಾಯ ಮಾಡ್ತೀನಿ ಸಹಾಯ ಮಾಡ್ತೀನಿ ಅಂತ. ಏನು ಮಾಡೋನು ಇದುವರೆಗೆ ನಮಗೆ ಅವನು? ನಮ್ಮ ಆಸ್ತಿನೂ ಕೊಡ್ದಂಗೆ ನಮ್ಮ ಆಸ್ತಿ ಬರೋ ಆದಾಯನ ತಿನ್ಕೊಂಡು ಅವನೇ ಬದುಕ್ತಾವನೆ. ನಿಮ್ಮಪ್ಪ ಬಿಟ್ಟೋದಾಗ ನಿನ್ನ ಚಿಕ್ಕ ಮಗು, ಒಂಟಿ ಹೆಂಗಸು ನಾನು ಗೊತ್ತು ನಾನು ಹೇಗೆ ಬದುಕಿದ್ದೀನಿ, ಹೇಗೆ ನಿನ್ನ ಸಾಕಿದ್ದೀನಿ ಅಂತ. ಊರಲ್ಲಿರೋ ಅಕ್ಕಪಕ್ಕದವ್ರು ಸಹಾಯ ಮಾಡಿದಾರೆ ಅಷ್ಟೇ ಬಿಟ್ಟರೆ ನನಗೆ ನಿಮ್ಮ ದೊಡ್ಡಪ್ಪನಿಂದ ಏನೂ ಸಹಾಯ ಆಗಿಲ್ಲ. ಇನ್ನು ನಮ್ಮದನ್ನೇ ಇಟ್ಕೊಂಡು ಅವನ ಆಸ್ತಿನ ಅನುಭವಿಸ್ತಾ ಇದ್ದಾನೆ. ಏನೋ ಬಂದ್ಬಿಟ್ರೆ ಹೇಳೋಕ್ಕೆ ನನಗೇನೆ ನಮ್ಮ ದೊಡ್ಡಪ್ಪ ಒಳ್ಳೆಯವನು ಅಂತ. ಇನ್ನೂ ಏನಾರು ಮಾಡಿದ್ರೆ ಇನ್ನೂ ಹಿಡಿಯೋಕ್ಕಾಯ್ತಾ ಇಲ್ಲ ನಿನ್ನ. ಏನೂ ಮಾಡ್ದಲೇ ಇಷ್ಟ ಆಡ್ತಾ ಇದೀಯ ನೀನು, ಅವನ ಪರವಾಗಿ ನಾವು ವಹಿಸ್ಕೊಂಡು ಮಾತಾಡ್ತೀಯ. ಅಮ್ಮ, ನಾನೆಲ್ಲಮ್ಮ ವಹಿಸ್ಕೊಂಡೆ, ಬಂದಿದ್ರು ಅಂತ ಹೇಳ್ದೆ ಅಷ್ಟೇ ಕಣಮ್ಮ. ಅದಕ್ಕೆ ಯಾಕಮ್ಮ ಹಿಂಗೆಲ್ಲ ಬೈತೀಯ ನನಗೆ ನೀನು?